ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ನಾವು ಎಡವಿ ಬೀಳುವ ಕಲ್ಲುಗಳು ನಮ್ಮ ಭವಿಷ್ಯದ ಮೆಟ್ಟಿಲುಗಳು ಎಂದು ನಾವು ನಡೆಯಬೇಕಷ್ಟೇ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾರತ ದೇಶದಲ್ಲಿ ಕರೆಯುವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅನುದಾನಿತ ಖಾಸಗಿ ಸಂಘ ಸಂಸ್ಥೆಗಳ ಎಲ್ಲ ಸರ್ಕಾರಿ ಹುದ್ದೆಗಳ ನೈಜ ಮತ್ತು ಸತ್ಯ ಮಾಹಿತಿಗಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡ್ಬೋದು. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದ್ರ ಮೂಲಕ ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಕೇವಲ ನೋಟಿಫಿಕೇಷನ್ಗಳನ್ನು ತೋರಿಸೋದು ಅಷ್ಟೇ ಅಲ್ಲ, ಈ ಸುದ್ದಿ ಸತ್ಯನ ಸುಳ್ಳೋ, ನೈಜನ ನಿಖರವಾಗಿದೆಯಾ ಅಥವಾ ಫೇಕ್ ನ್ಯೂಸಾ ಅಂತ ಡೈರೆಕ್ಟಾಗಿ ವೆಬ್ಸೈಟಿಗೆ ಕರ್ಕೊಂಡೋಗಿ ಆ ವೆಬ್ಸೈಟ್ ಮೂಲಕ ನಿಮಗೆ ಅರ್ಜಿ ನಮೂನೆಗಳನ್ನು ಓಪನ್ ಮಾಡಿಸೋದು, ನೋಟಿಫಿಕೇಷನ್ಗಳನ್ನು ತೋರಿಸೋದು, ನೀವು ಕೂತಂಥ ಸ್ಥಳದಲ್ಲಿಯೇ ನಿಮ್ಮ ಮೊಬೈಲ್ ಮೂಲಕ ಅಪ್ಲಿಕೇಶನ್ಗಳನ್ನು ಹಾಕೋದು ಹೇಗೆ ಅಂತ ತೋರಿಸ್ಕೊಡುವಂಥ ಭಾರತ ದೇಶದ ಏಕೈಕ YouTube channel Nagaraj Konanur YouTube channel ಆಗಿದೆ ಸ್ನೇಹಿತರೆ. ಈ ಕಾರಣಕ್ಕೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ಪ್ರತಿನಿತ್ಯ ನಿಮಗೆ ಉದ್ಯೋಗದ ಸುದ್ದಿಗಳು ಉಚಿತವಾಗಿ ನಿಮ್ಮ ಮೊಬೈಲಿಗೆ ಬರುತ್ತೆ ಹಾಗೂ ನೀವು ಕೂತಂಥ ಸ್ಥಳದಲ್ಲೇ ನೀವು ಅರ್ಜಿಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ ಕೆ ಎಸ್ ಎಲ್ ಯು ನೇಮಕಾತಿ. ಇಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಕೆ ಎಸ್ ಎಲ್ ಯು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯ ಕಲ್ಯಾಣ karnataka ವೃಂದದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹುದ್ದೆಯ ಹೆಸರು ಬಂದು ಕಿರಿಯ ಸಹಾಯಕ ಮೂರು ಹುದ್ದೆಗಳಿದೆ. ಇದಕ್ಕೆ ಎನಿ ಡಿಗ್ರಿ ಕೇಳಿದರೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕು. ಎರಡನೇ ಹುದ್ದೆ ಸಹಾಯಕರು, ವಿದ್ಯಾರ್ಹತೆ ಎನಿ ಡಿಗ್ರಿ, ಕಂಪ್ಯೂಟರ್ ಪ್ರಮಾಣ ಪತ್ರ ಹೊಂದಿರಬೇಕು. ಮೂರನೇದು ಡ್ರೈವರ್, ಒಂದು ಹುದ್ದೆ ಇದೆ. ಇದಕ್ಕೆ S S L C pass ಆಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಚಾಲನಾ ಪರವಾನಗಿ ಮತ್ತು ಅನುಭವವನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ನಾಲ್ಕನೇ ಹುದ್ದೆ ಬಂದು ಶೀಘ್ರಲಿಪಿ ಬರಹಗಾರರು, ಒಂದು ಹುದ್ದೆ ಇದೆ. ಪದವಿ ಮತ್ತು ಶಾರ್ಟ್ ಹ್ಯಾಂಡ್ ಟೈಪಿಂಗ್ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಅಧೀಕ್ಷಕರು, ಕುಲಸಚಿವರು ಮೂರು ಹುದ್ದೆಗಳಿದೆ. ವಿದ್ಯಾರ್ಹತೆ ಬಂದು ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಅನುಭವವನ್ನು ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟು ಉದ್ಯೋಗದ ವಿವರಗಳಾದರೆ ಇದಕ್ಕೆ ನಿಮ್ಮ ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಡೆ ಇರಬೇಕು ಸ್ನೇಹಿತರೆ. ಸಂದರ್ಶನ ನಡೆಸಿ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಅಧಿಕೃತ website K S L U Karnataka dot G O V dot in ಪ್ರವೇಶಿಸಿ ಅರ್ಜಿ ಫಾರಮನ್ನು ಪಡೆದು ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗೆ K S L U dot Karnataka dot G O V dot in ಭೇಟಿ ಮಾಡಿ ಅಂತ ಹೇಳ್ತಾರೆ. ಈಗೇನು ನೀವು ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಇದೇ ಆ ವೆಬ್ಸೈಟು. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯ ಹುಬ್ಬಳ್ಳಿ ಅಂತ ತೋರಿಸ್ತಾ ಇದೆ. ಈ ವೆಬ್ಸೈಟ್ ಹೇಗೆ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಮಾಡೋದು? ನಿಮ್ಮ ಮೊಬೈಲ್ನಲ್ಲಿರುವಂಥ ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಆ ವೆಬ್ ಬ್ರೌಸರ್ಲಿ ಗೂಗಲ್ ಡಾಟ್ ಕಾಮ್ ಅಂತ ಬನ್ನಿ, G double O G L E Google dot com ಅಂತ ಟೈಪ್ ಮಾಡಿ. ಸೊ ಗೂಗಲ್ ಸರ್ಚ್ ಇಂಜಿನಿಗೆ ಬರ್ತೀರಾ. ಇಲ್ಲಿ ಅವ್ರು ಕೊಟ್ಟಿರುವಂತಹ ಕೆ ಎಸ್ ಎಲ್ ಯು ಅಂತ ಟೈಪ್ ಮಾಡಿದ್ರೆ ಸಾಕು, karnataka dot G O V dot in ಬಂದಿದೆ. ನನ್ನ ಮೊಬೈಲ್ ಹೆಸರಿನಲ್ಲಿ K S L U dot Karnataka dot G O V dot in ಅಂತ ಬಂದಿದೆ. So dot G O V ಅಂದರೆ ಗೌರ್ನಮೆಂಟ್ ಅಂತ, ಡಾಟ್ ಇನ್ ಅಂದರೆ ಇಂಡಿಯಾ ಅಂತ. ಸೊ ನಾನೀಗ ಲಿಂಕ್ ಮೇಲೆ ಟಚ್ ಮಾಡ್ತೀನಿ, ನೀವು ನೋಡ್ಬೋದು. ಟಚ್ ಮಾಡ್ತಾ ಇದ್ದಂಗೆ ನಮಗೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಅಧಿಕೃತವಾದಂಥ ವೆಬ್ ಪುಟ ಓಪನ್ ಆಗ್ತಾ ಇದೆ. ಸೊ ಇದ್ರ ಮೇಲೆ ಟಚ್ ಮಾಡಿದ್ರೆ ಸ್ನೇಹಿತರೆ, ನಾವು ನೇರವಾಗಿ ಬರ್ತೀವಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಅಧಿಕೃತವಾದಂಥ ವೆಬ್ಸೈಟ್ ಸ್ನೇಹಿತರೆ. ಸೊ ಈಗ ನಾವು ಈ ವೆಬ್ಸೈಟಿಗೆ ಬಂದ್ವಿ. ನಾನು ಕೊಟ್ಟಿದ್ದು ಉದ್ಯೋಗದ ಸುದ್ದಿ ಸತ್ಯನೋ ಸುಳ್ಳು ಅಂತ ನೀವು ತಿಳ್ಕೊಳ್ಬೇಕು ಅಂತಿದ್ರೆ ನೋಡಿ ಸ್ನೇಹಿತರೆ, ಇಲ್ಲೊಂದು ಸ್ಕ್ರಾಲರ್ ಹೋಗ್ತಾ ಇದೆ, ನೇಮಕಾತಿ ಅಧಿಸೂಚನೆ ಅಂತ ಹೇಳಿ. ನೋಡಿ, ಈ ಥರ ನೇಮಕಾತಿ ಅಧಿಸೂಚನೆಯೂ ನೋಡ್ಬೋದು, ಹಾಗೆ ನೇಮಕಾತಿ ಅರ್ಜಿ ಫಾರ್ಮು ಕೂಡ ಇಲ್ಲೇ ಬಿಟ್ಟಿದ್ರೆ ನೀವು ತೊಗೊಳ್ಬೋದು. ನೇಮಕಾತಿ ಅಧಿಸೂಚನೆಗಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನಿಮಗೆ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ನನ್ನ ಮೊಬೈಲ್ ಸ್ಕ್ರೀನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ನವನಗರ ಹುಬ್ಳಿ ಇವರ ನೇಮಕಾತಿ ಅಧಿಸೂಚನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಉಪಕುಲ ಸಚಿವರು ಹುದ್ದೆ ಇದೆ, ಅರವತ್ತೇಳು ಸಾವಿರದ ಐದುನೂರ ಐವತ್ತು ರೂಪಾಯಿಯಿಂದ ಒಂದು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ತನಕ ಹುದ್ದೆ ಇದೆ. ಹಾಗೆ ಸಹಾಯಕ ಕುಲ ಸಚಿವರಿದೆ, ಇದಕ್ಕೆ ಐವತ್ತೆರಡು ಸಾವಿರದ ಆರುನೂರ ಐವತ್ತರಿಂದ ತೊಂಬತ್ತೇಳು ಸಾವಿರದ ನೂರು ರೂಪಾಯಿ ಇದೆ, ಇದಕ್ಕೂ ಕೂಡ ಒಂದು ಹುದ್ದೆ ಇದೆ. ಕಚೇರಿ ಅಧೀಕ್ಷಕರಿದೆ, ಸೂಪರಿಂಟೆಂಡೆಂಟ್ಗೆ ನಲವತ್ತ್ಮೂರು ಸಾವಿರದ ನೂರಿಂದ ಎಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಶೀಘ್ರಲಿಪಿ ಬರಹಗಾರರಿದೆ, ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರ ರೂಪಾಯಿ. ಸಹಾಯಕರು ಮೂವತ್ತು ಸಾವಿರದಿಂದ ಐವತ್ತೆಂಟು ಸಾವಿರ ರೂಪಾಯಿ ಇದೆ. ಕಿರಿಯ ಸಹಾಯಕರು ಬಂದು ಇಪ್ಪತ್ತೊಂದು ಸಾವಿರದಿಂದ ನಲವತ್ತೆರಡು ಸಾವಿರ ರೂಪಾಯಿ ತನಕ ಇದೆ, ಮೂರು ಹುದ್ದೆಗಳಿದೆ. ವಾಹನ ಚಾಲಕರು ಆಗಬೇಕು ಅಂತ ಇದ್ದರೆ, ನೀವು ಡ್ರೈವಿಂಗ್ ಲವರ್ಸ್ ಆಗಿದ್ದರೆ ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ನಲವತ್ತೆರಡು ಸಾವಿರ ರೂಪಾಯಿ ತನಕನೂ ನಿಮ್ಮ ವೇತನವನ್ನು ನಿಗದಿಪಡಿಸಿದ್ದಾರೆ. ಇದು ನಿಮ್ಮ ವೇತನ ಶ್ರೇಣಿಯನ್ನು ಇಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಹಾಗೆ ಹುದ್ದೆಗಳು ಯಾವ್ದ್ಯಾವುದು ಅಂತಲೂ ಹೇಳಿದರೆ, ವೇತನ ಶ್ರೇಣಿ ಹೇಳಿದರೆ, ಎಷ್ಟು ಹುದ್ದೆಗಳಿದೆ ಅಂತ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಸೊ ಡೆಪ್ಟಿ ರಿಜಿಸ್ಟ್ರಾರ್ಗೆ, ಉಪಕುಲ ಸಚಿವರಿಗೆ ಏನೇನು ಓದಿರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿದ್ಯಾರ್ಹತೆ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಕಚೇರಿ ಅಧೀಕ್ಷಕರು ಕೊಟ್ಟಿದ್ದಾರೆ, ಶೀಘ್ರಲಿಪಿ ಸ್ಟೆನೋಗ್ರಾಫರ್ಗೂ ಕೊಟ್ಟಿದ್ದಾರೆ. ಹೀಗೆ ಎಲ್ಲ ಮಾಹಿತಿಗಳನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದರೆ ಇದನ್ನೆಲ್ಲ ನೀವು ಸಮಾಧಾನವಾಗಿ ಮೊದಲು ಓದ್ಕೊಳ್ಳಿ. ಸೊ ಇದನ್ನೆಲ್ಲ ಓದ್ಕೊಂಡ ನಂತರ ನಿಮ್ಮ ವಯೋಮಿತಿ ಬಗ್ಗೆ ಒಂದು ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಸೊ ಈ ಪಿ ಡಿ ಎಫ್ನಲ್ಲಿ ಬಹುಶಃ ಎಲ್ಲ ಮಾಹಿತಿಗಳನ್ನು ಸಮಗ್ರವಾಗಿ ಕೊಟ್ಟಿದ್ದಾರೆ. ಈ ಪಿ ಡಿ ಎಫನ್ನು ಒಮ್ಮೆ ನೋಡ್ಕೊಳ್ಳಿ, ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನ ಮಾಡ್ಕೊಳ್ಳಿ. ಈ ಇಷ್ಟರಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೆ ನೀವು ಎಲಿಜಿಬಲ್ ಇದ್ದೇ ಇರ್ತೀರಾ, ಒಂದಕ್ಕೆ ಅರ್ಜಿಯನ್ನು ಹಾಕಿ. ಹಾಗಿದ್ರೆ ಇದು ಆನ್ಲೈನಲ್ಲ ಆಫ್ಲೈನ್ ಆಗಿರೋದ್ರಿಂದ ಅಪ್ಲಿಕೇಶನನ್ನು ಪ್ರಿಂಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಸೊ ಈಗ ಅಪ್ಲಿಕೇಶನ್ ಪಾರ್ಟಿಗೆ ಹೋಗೋಣ. ವೆಬ್ಸೈಟಲ್ಲಿ ನಾನೀಗ ಅಧಿಸೂಚನೆಯನ್ನು ತೋರಿಸ್ದೆ. ಈ ಅಧಿಸೂಚನೆ ಸ್ಕ್ರಾಲರ್ ಪಕ್ಕದಲ್ಲೇ ಇದೆ, ನೇಮಕಾತಿ ಅರ್ಜಿ ನಮೂನೆ ಅಂತ ಕೊಟ್ಟಿದ್ದಾರೆ. ಈ ನೇಮಕಾತಿ ಅರ್ಜಿ ನಮೂನೆ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ನೋಡ್ತಾ ಇದ್ರೆ ನೀವು ಇಲ್ಲಿ ಇದೆ ಅಪ್ಲಿಕೇಶನ್ ಫಾರ್ಮೆಟ್. ಸೊ ಈ ಅಪ್ಲಿಕೇಶನ್ ಫಾರ್ಮೆಟನ್ನು ಪ್ರಿಂಟ್ ತಕ್ಕೊಂಡು ಇದರಲ್ಲಿ ತಪ್ಪಿಲ್ಲದೆ ಸಂಪೂರ್ಣವಾಗಿ ತುಂಬಿ ನಂತರ ಇದನ್ನು ನೀವು ಪೋಸ್ಟ್ ಮುಖೇನ ಅವರಿಗೆ ಕಳಿಸ್ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಕರೆದಿರುವಂಥ ಹಲವಾರು ಹುದ್ದೆಗಳ ಮಾಹಿತಿಗಳ ವಿವರಗಳನ್ನು ನೀಡೋದ್ರ ಜೊತೆ ಜೊತೆಯಲ್ಲಿ ನೋಟಿಫಿಕೇಷನನ್ನು ತೋರಿಸಿದ್ದೇನೆ, ಅಪ್ಲೈ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಈ ರೀತಿಯಾಗಿ ತೋರಿಸ್ಕೊಡುವಂತಹ ಏಕೈಕ ಯೂಟ್ಯೂಬ್ ಚಾನಲ್ ಭಾರತ ದೇಶದ ನಮ್ಮದೇ ಏಕೈಕ ಯೂಟ್ಯೂಬ್ ಚಾನಲ್ ಆಗಿದೆ. ಇಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದಾದರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಪ್ರತಿನಿತ್ಯ ಉದ್ಯೋಗದ ಸುದ್ದಿ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಬರಬೇಕು ಅಂತ ಇದ್ದರೆ ಇದಕ್ಕೇನೂ ಇಲ್ಲ, ಒಂದು ರೂಪಾಯಿ ದುಡ್ಡು ಖರ್ಚು ಮಾಡೋಂಗಿಲ್ಲ. ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡ್ರೆ ನೋಟಿಫಿಕೇಷನ್ ಆನ್ ಆಗುತ್ತೆ. ಪ್ರತಿನಿತ್ಯ ಉದ್ಯೋಗದ ಸುದ್ದಿಗಳು ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಬರುತ್ತೆ. ಅಪ್ಲಿಕೇಶನ್ಗಳನ್ನು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಹಾಕ್ಬೋದು. ಹಾಗೆಯೇ ಇದಕ್ಕೆ ಏನು ಓದಬೇಕು ಅಂತ ಸಿಲೆಬಸ್ಸನ್ನು ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೊಡ್ತಾ ಇದ್ದೀವಿ. ಕೆಳಗಡೆ ನೋಡ್ತಾ ಇದ್ದೀರ ಸ್ನೇಹಿತರೆ, ಒಂದು ಸ್ಕ್ರಾಲರ್ ಹೋಗ್ತಾ ಇದೆ. ಅದು ನನ್ನ ಇನ್ಸ್ಟಾಗ್ರಾಮ್ ಪೇಜಿನ ಅಧಿಕೃತವಾದಂಥ ಸ್ಕ್ರಾಲರ್ ಅದು. ಈ ಇನ್ಸ್ಟಾಗ್ರಾಮ್ ಪೇಜಿಗೆ ಬಂದು ನಿಮಗೆ ಯಾವ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂತೇಳಿ ಅಲ್ಲಿ ಕೊಟ್ಟಿರುವಂಥ ದೂರವಾಣಿ ಸಂಖ್ಯೆಗೆ ನೀವು ಸಂದೇಶವನ್ನು ಕಳಿಸಿದರೆ ಸಾಕು. ನೀವು ಕಳಿಸಿದ ಕ್ಷಣಾರ್ಧದಲ್ಲೇ ಯಾವ ಹುದ್ದೆಗೆ ಯಾವ್ಯಾವ ಪಿ ಡಿ ಎಫ್ಗಳು ಬೇಕು ಅಂಥೇಳಿ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಬಂದು ಸೇರುತ್ತೆ ಸ್ನೇಹಿತರೆ. ಇದೆಲ್ಲ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಒಂದು ಸಣ್ಣ ಪ್ರಯತ್ನ ನಡೀತಿದೆ. ಈ ಪ್ರಯತ್ನಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಪೇಜನ್ನು ನಿಮ್ಗೆ ಇಷ್ಟ ಆದರೆ ಮಾತ್ರ ಫಾಲೋ ಮಾಡಿ. ಏನೋ ಇದರಿಂದ ಏನೋ ಒಂದು ಒಳ್ಳೇದಾಗ್ತಾ ಇದೆ ಅಂತ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.